ಏನಿದೆ, ಎಷ್ಟು ಕೇಸಸ್ ಇದೆ, ಆಮೇಲೆ ನಮ್ಮ ತ ನಾವು ಇದುವರೆಗೂ ಏನೇನಾಗಿದೆ ಅದೆಲ್ಲ ಹೇಳ್ದು ಮತ್ತು ಏನೇನು ಸಲಹೆಗಳನ್ನು ಮತ್ತು ಅಡ್ವೈಸರಿಗಳನ್ನು ನಾವು ನೀಡಿದ್ದೇವೆ ನಮ್ಮ ಡಿಪಾರ್ಟ್ಮೆಂಟಿಂದ, ಅದರದ್ದು ಕೂಡ ನಾವು ಹೇಳಿದ್ದೀವಿ. ಆಮೇಲೆ ತಯಾರಿಕೆಯನ್ನು ಏನು ಮಾಡ್ಕೊಂಡಿದ್ದೀವಿ ಅದ್ರ ಬಗ್ಗೆನೂ ನಾವು ಸ್ಪಷ್ಟವಾದಂಥ ಮಾಹಿತಿ ಕೊಟ್ಟು, ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಎಲ್ಲ ರೀತಿಯಲ್ಲೂ ಕೂಡ ತಾವು ಎಚ್ಚರಿಕೆಯಿಂದ ಇರಬೇಕು. ಮುಂದೆ ಮುಂದಿನ ದಿವಸದಲ್ಲಿ ಏನೇ ಈ ಕೇಸಸ್ ಹೆಚ್ಚಾಗುವಂಥ ಪರಿಸ್ಥಿತಿ ಬಂದಾಗ ಅದಕ್ಕೆ ತಯಾರಿಕೆ ಇರಬೇಕು. ನಮ್ಮ ಆಸ್ಪತ್ರೆಗಳಲ್ಲಿ ಎಲ್ಲ ರೀತಿಯ ಔಷಧಿಗಳಿರಬೇಕು. ಹಾಗೆಯೇ ಯಾವುದೇ ಸೌಲಭ್ಯ, ಅದು I C U ಕೂಡ ನೀವು ಅದನ್ನು ಸರಬರಾಜು ಮಾಡಿಕೊಂಡು ಸಪ್ಲೈ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈ ಥರ ಒಂದು ಮತ್ತು ವ್ಯಾಕ್ಸಿನ್ ಬಗ್ಗೆನೂ ಕೂಡ ಮುಖ್ಯಮಂತ್ರಿಯವರು ಕೇಳಿದ್ರು, ಇದರ ಅಗತ್ಯತೆ ಇದೆಯಾ ಇಲ್ವಾ ಅಂತ. ಸದ್ಯಕ್ಕೆ ಆ ರೀತಿಯಾದಂಥ ಪರಿಸ್ಥಿತಿ ಇಲ್ಲ ಅಂತಲೇ ನಮಗೆ ಕೇಂದ್ರ ಸರ್ಕಾರದಿಂದ ಬಂದಿದೆ. ಮತ್ತು ವ್ಯಾಕ್ಸಿನೇಷನ್ ಬಗ್ಗೆ ಏನೇ ತೀರ್ಮಾನ ಆಗಬೇಕಾದ್ರೆ ಅದು ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಬೇಕಾಗ್ತದೆ, ನಾವೇ ತೀರ್ಮಾನ ಮಾಡೋಕ್ಕಾಗಲ್ಲ. ಸೊ ಕೇಂದ್ರ ಸರ್ಕಾರದಿಂದ ಮಾರ್ಗಸೂಚಿಗಳು ಬಂದ ನಂತರ ವ್ಯಾಕ್ಸಿನ್ ತಗೋ ಆಗುತ್ತೆ. ಈಗ ನಾವು ಮುನ್ನೆಚ್ಚರಿಕೆ ಕ್ರಮಗಳು ಮತ್ತು ಎಚ್ಚರಿಕೆಯಿಂದ ಇರುವಂಥ ಶಾಲೆಗಳ ಬಗ್ಗೆನೂ ಚರ್ಚೆ ಆಯಿತು. ಆ ಶಾಲೆಗಳ ಬಗ್ಗೆ ಈಗ ನಾವು ಒಂದು ನಿರ್ದೇಶನವನ್ನು ನೀಡಲಿದ್ದೇವೆ. ಏನಂತ ಹೇಳಿದ್ರೆ, ಶಾಲೆಯ ಶಾಲೆಯ ಮಕ್ಕಳು ಯಾರಿಗೆ ಅವರಿಗೆ ಕಫ, ಜ್ವರ ಈ ಥರ ಏನಾದರೂ ಲಕ್ಷಣಗಳಿದ್ದರೆ ಅವರನ್ನು ಶಾಲೆಗಳಿಗೆ ಕಳಿಸ್ಬೇಡಿ. ನೆಗಡಿ ಏನೇ ಇದ್ದರೂ ಶಾಲೆಗಳಿಗೆ ಕಳಿಸ್ಬೇಡಿ, ಅವರು ಗುಣ ಆದ ನಂತರ ಕಳಿಸಿ ಅಂತ ಹೇಳಿದ್ದೀವಿ. ಮತ್ತು ಶಾಲೆಯ ಏನು ಆಡಳಿತ ಮಂಡಳಿ ಇದ್ದಾರೆ, ಶಾಲೆಯ ಮ್ಯಾನೇಜ್ಮೆಂಟ್ ಅವರು, ಅವರು ಕೂಡ ಅವ್ರ ಶಾಲೆಗಳಲ್ಲಿ ಇಂಥ ಮಕ್ಕಳು ಯಾರಾದರೂ ಅವ್ರಿಗೆ ಗಮನಕ್ಕೆ ಬಂದರೆ ಅವ್ರನ್ನ ವಾಪಸ್ ಮನೆಗೆ ಕಳಿಸ್ಕೊಡ್ಬೇಕು ಅಂತಲೂ ಕೂಡ ಹೇಳ್ತಕ್ಕಂಥದ್ದನ್ನು ನಾವು ನಿರ್ದೇಶನ ನೀಡಿ ನೀಡಲಿದ್ದೇವೆ.
ಸ್ಕ್ರೀನಿಂಗ್ ಏನ್ ಮಾಡ್ತೀರಾ ಸರ್ ಈಗ?
ಟೆಸ್ಟಿಂಗ್ ಏನು ಸದ್ಯಕ್ಕೇನು ಇರುವಂಥದ್ದು ನಾನು ಮೊದಲೇ ಹೇಳಿದಾಗೆ ಅದೇ ಪ್ರೋಟೋಕಾಲನ್ನು ನಾವು ಈಗ ಅನುಸರಿಸ್ತೀವಿ. ಏನಂತ ಹೇಳಿದ್ರೆ, ಸಾರಿ ಕೇಸಸ್ಸು ಅವ್ರಿಗೆ ಅಂದರೆ ಯಾರಿಗೆ ಭಾಳ ತೀವ್ರವಾದಂಥ ಶ್ವಾಸಕೋಶದ ಮತ್ತು ಉಸಿರಾಟದ ಸಮಸ್ಯೆ ಇರ್ತದೆ ಅವ್ರಿಗೆ ಮಾತ್ರ ಕ ಕಡ್ಡಾಯವಾಗಿ ಟೆಸ್ಟ್ ಮಾಡಿಸ್ತೀವಿ. ಮತ್ತು ಬಾಣಂತಿಯರು, ಮಕ್ಕಳು, ಆಮೇಲೆ ಯಾರಿಗೆ ಬೇರೆ ಬೇರೆ ಕಾಯಿಲೆ ಇರ್ ಇರ್ತಕ್ಕಂಥ ವಯಸ್ಸಾಗಿರೋರಿಗೆ ಅವ್ರುಗಳು ಕಡ್ಡಾಯವಾಗಿ ಮಾಸ್ಕನ್ನು ಧರಿಸ್ಕೊಂಡು ಹೋಗಬೇಕಾಗ್ತದೆ ಹೊರಗಡೆ ಹೋದಾಗ. ಅದು ಆ ಒಂದು ತೀರ್ಮಾನವನ್ನು ಕೂಡ ನಾನು ಈಗಾಗಲೇ ಮೊದಲೇ ಹೇಳಿದ್ದೆ, ಮತ್ತೊಮ್ಮೆ ಅದನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಉಳಿದಿರ್ತಕ್ಕಂಥದ್ದು ಟೆಸ್ಟಿಂಗನ್ನು ನಾವು ಎಲ್ಲೆಲ್ಲಿ ಅಗತ್ಯ ಇದೆ ಅದೆಲ್ಲವನ್ನು ಕೂಡ ಮಾಡಿಸ್ತಕ್ಕಂಥದ್ದಕ್ಕೆ ನಮ್ಮ ವ್ಯವಸ್ಥೆಯಲ್ಲಿ ನಾವು ಮಾಡ್ಕೊಂಡಿದ್ದೇವೆ.
ಕೊರೋನಾ ಡೋಸ್ ಡೋಸೇಜ್ ಅನ್ನು ಕೊಡ್ತೀರಾ ಸರ್ ಈಗ? ಕೊರೋನಾ ಅಗತ್ಯತೆ ಇರುವಂತವ್ರು ಕಂಡು ಬಂದ್ರೆ ಸಾರಿ L I L I S case ಅಲ್ಲ, ಸಾರಿ ಕೇಸ್ಗಳಿಗೆ ಕೊರೋನಾ ಡೋಸೇಜ್ ಕೊಡುವಂತ ಮಾಡ್ತೀರಾ?
ಎಂದ್ರೆ ವ್ಯಾಕ್ಸಿನಾ?
ಇಲ್ಲ, ವ್ಯಾಕ್ಸಿನ್ ಇನ್ನೂ ವ್ಯಾಕ್ಸಿನ್ ಕೊಡ್ತಕ್ಕಂಥದ್ದಕ್ಕೆ ನಾವು ಕೇಂದ್ರದ ಒಂದು ಅಭಿಪ್ರಾಯ ತಗೊಂಡೇ ಕೊಡಬೇಕಾಗ್ತದೆ. ಯಾವ ಥರ ವ್ಯಾಕ್ಸಿನು ಏನು ಅಂತ ಹೇಳಿ ಅವ್ರು ತೀರ್ಮಾನ ಮಾಡಬೇಕಾಗ್ತದೆ. ಎಲ್ಲಿಂದ ಖರೀದಿ ಮಾಡಬೇಕು, ಯಾವ ಕಂಪನಿಯಿಂದ ಖರೀದಿ ಮಾಡಬೇಕು, ಯಾಕಂದರೆ ಅದು ಒಂದೊಂದು ರಾಜ್ಯ ಒಂದೊಂದು ಥರ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ನಾವು ಮುಖ್ಯಮಂತ್ರಿ ಏನು ಹೇಳಿದ್ರು ಅಂತ ಹೇಳಿದ್ರೆ, ನೀವು ಪ್ರತಿನಿತ್ಯ ನೀವು the the ಪ್ರತಿದಿನ ನೀವು ಇದರ ಬಗ್ಗೆ ಗಮನ ಇಟ್ಕೊಂಡಿರಿ, ಕೇಂದ್ರ ಜೊತೆ ಮಾತನಾಡಿ, ಆ ಥರ ಸನ್ನಿವೇಶ ಬಂದರೆ ಏನು ಮಾಡಬೇಕು ಅಂತ ನೀವು ಕೇಂದ್ರ ಜೊತೆ ಚರ್ಚೆ ಮಾಡಿ ಮತ್ತೆ ನನಗೆ ವರದಿ ಕೊಡಿ ಅಂತ ಕೇಳಿದ್ದಾರೆ ವ್ಯಾಕ್ಸಿನ್ ಕೊಡುವ ಬಗ್ಗೆ. ಆಮೇಲೆ ಮುಂದಿನ ಒಂದು ಮೂರ್ನಾಲ್ಕು ದಿವಸ ಆದ ನಂತರ ಮತ್ತೊಮ್ಮೆ ನನಗೆ ಸಲಹೆಗಳು ಕೊಡಿ, ಏನಾಗಿದೆ, ಏನು ಮಾಡಬೇಕು ಅಂತ ಏನಾದರೂ ನಿಮ್ಮ ಅಭಿಪ್ರಾಯ ಇದ್ದರೆ ಮತ್ತೆ ನನಗೆ ಕೊಡಬೇಕು ಅಂತ ಅದನ್ನು ಹೇಳಿದ್ದಾರೆ. ಮತ್ತು ತಾಂತ್ರಿಕ ಸಮಿತಿ ಆವಾಗವಾಗ ಭೇಟಿ ಆಗ್ತಾ ಇರಬೇಕು, ಅವಲೋಕನ ಮಾಡ್ತಾ ಇರಬೇಕು. ಯಾರೂ ಕೂಡ ನಿರ್ಲಕ್ಷ್ಯ ವಹಿಸಬಾರ್ದು, ನಿರ್ಲಕ್ಷ್ಯ ಇರಬಾರ್ದು. ಎಲ್ಲರೂ ಕೂಡ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಎಲ್ಲ ನಮ್ಮ ಸಿಬ್ಬಂದಿ, ಡಾಕ್ಟರ್ಸು, ನರ್ಸ್ಗಳು ಯಾರೂ ಕೂಡ ಎಲ್ಲೂ ರಜೆ ಮೇಲೆ ಎಲ್ಲೂ ಹೋಗಬಾರ್ದು. ಎಲ್ಲರೂ ಕೂಡ ಕೆಲಸದಲ್ಲೇ ಇರಬೇಕಾಗ್ತದೆ, ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅಂತಲೂ ಕೂಡ ಮುಖ್ಯಮಂತ್ರಿಯವರು ಆದೇಶ ಮಾಡಿದ್ದಾರೆ.
ಹೇಗೆ ಮೆಡಿ ಮೆಡಿಕಲ್ ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಪ್ರಿಕಾ ಇದನ್ನೆಲ್ಲ ಪ್ರೊಕ್ಯೂರ್ಮೆಂಟ್ಗೆಲ್ಲ ಹೇಗೆ ಸರ್?
ಇಲ್ಲ, ಪ್ರೊಕ್ಯೂರ್ಮೆಂಟ್ ಮೆಡಿಕಲ್ ಎಕ್ವಿಪ್ಮೆಂಟ್ ಇಲ್ಲ, R T P C R kits ಮಾತ್ರ ಪ್ರೊಕ್ಯೂರ್ ಮಾಡ್ತಾ ಇದ್ದೀವಿ.
ರಿಕ್ವೈರ್ಮೆಂಟ್ ಏನೇನಿದೆ?
ರೆಮ್ಡೆಸಿವಿರ್ ಮಾತ್ರ ರೆಮ್ಡೆಸಿವಿರ್ ಪ್ರೊಕ್ಯೂರ್ ಮಾಡ್ತಾ ಇದ್ದೀವಿ. ಇಂಜೆಕ್ಷನ್ ಅದೇನೋ ಇಂಜೆಕ್ಷನ್ಗಳು ಇರ್ತದೆ ರೆಮ್ಡೆಸಿವಿರ್, ಅದನ್ನು ನಾವು ಪ್ರೊಕ್ಯೂರ್ ಮಾಡ್ತಾ ಇದ್ದೀವಿ. ಆಮೇಲೆ R T P C R kits procure ಮಾಡ್ತಾ ಇದ್ದೀವಿ.
ಈಗ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗುವಂತ ಬಹುತೇಕ ಎಲ್ಲರಿಗೂ ಸಹ ಇದನ್ನ ಟೆಸ್ಟ್ ಮಾಡೋ ಶುರು ಮಾಡ್ಬಿಡ್ತಾರೆ. ಕೋವಿಡ್ ಟೆಸ್ಟ್ ಮಾಡ್ಲಿಕ್ಕೆ ದುಡ್ಡು ತೆಗೆದುಕೊಳ್ಳಿಕ್ಕೆ ಅವ್ರಿಗೆ ಸ್ವಲ್ಪ ಇನ್ಸ್ಟ್ರಕ್ಷನ್.
ಕಂಪಲ್ಸರಿ ಟೆಸ್ಟಿಂಗ್ ಏನು ಕಂಪಲ್ಸರಿ ಇಲ್ಲ, ಕಂಪಲ್ಸರಿ ಟೆಸ್ಟಿಂಗ್ ಇಲ್ಲ, ಎಲ್ರಿಗೂ ಟೆಸ್ಟ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ಯಾರಿಗೆ ಉಸಿರಾಟದ ತೀವ್ರ ಸಮಸ್ಯೆ ಇರ್ತದೆ ಅಂಥವ್ರಿಗೆ ಮಾತ್ರ ಮಾಡಬೇಕು ಅಂತ ಹೇಳಿದ್ದೀವಿ. ಎಲ್ಲರೂ ಕೂಡ ನಾಳೆ ಟೆಸ್ಟ್ ಮಾಡಿಸ್ಕೊಂಡು ಅದರ ಅಗತ್ಯತೆ ಸದ್ಯಕ್ಕಿಲ್ಲ. ಮತ್ತು ತಜ್ಞರ ಅಭಿಪ್ರಾಯ ಪ್ರಕಾರ ಈ ಏನು ಈ ಸೋಂಕಿದೆ, ಈ ವೈರಾಣು ಏನಿದೆ, ಇದು ಹಿಂದೆ ಒಮಿಕ್ರಾನ್ ಬಂದಿರತಕ್ಕಂಥದ್ರಲ್ಲಿ ಅದೇ ಅದೇ ಒಂದು ವೇರಿಯಂಟು. ಆದ್ದರಿಂದ ಇದು ದುಷ್ಪರಿಣಾಮ ಬೀರುವಂಥದ್ದು ಕಾಣ್ತಾ ಇಲ್ಲ, ಸದ್ಯಕ್ಕಂತೂ ಕಾಣ್ತಾ ಇಲ್ಲ ಇಡೀ ದೇಶದಲ್ಲಿ ಎಲ್ಲ ಕಡೆ ನೋಡಿದಾಗ. ಆದ್ದರಿಂದ ನಾವು ಇನ್ನೂ ಸ್ವಲ್ಪ ದಿವಸ ನೋಡೋಣ, ಕಾದು ನೋಡೋಣ. ಇಂಥ ಏನೇ ತೀರ್ಮಾನ ತಗೊಳ್ಳೋಕ್ಕಿಂತ ತಗೊಳ್ಳೋದಕ್ಕಿಂತ ಮುಂಚೆ ಮತ್ತೊಮ್ಮೆ ಇದನ್ನು ಚರ್ಚೆ ಮಾಡಿ ತೀರ್ಮಾನ ತಗೊಳ್ಬೇಕು ಅಂತ ಹೇಳಿದ್ದಾರೆ.
ಸರ್, ಈಗಿರೋದು ವಿದೇಶದಿಂದ ಬಂದವ್ರಿಗೆ ಏನ್ ಟೆಸ್ಟಿಂಗ್ ಅದು ಏನು ಸಮಸ್ಯೆ ಆಗುತ್ತಾ?
ಸಾಕಾ? ಇಲ್ಲ ಇಲ್ಲ, ವಿದೇಶದಿಂದ ಬ ಹೊರಗಡೆಯಿಂದ ಬಂದವ್ರಿಗೆ, ಬೇರೆ ರಾಜ್ಯದಿಂದ ಹೊರಗೆ ಬಂದವ್ರಿಗೆ ಯಾವುದೇ ರೀತಿಯ ಟೆಸ್ಟಿಂಗು ಅದೆಲ್ಲ ಏನು ಕಡ್ಡಾಯ ಟೆಸ್ಟಿಂಗ್ ಎಲ್ಲ ಏನಿಲ್ಲ ಸದ್ಯಕ್ಕೆ. ಮುಂದಿನ ದಿವಸದಲ್ಲಿ ನೋಡೋಣ. ಅದು ಕೇಂದ್ರ ಸರ್ಕಾರ ಕೂಡ ಅದು ಮಾಡಿ ಅಂತ ಏನು ಹೇಳಿಲ್ಲ. ಆಯಿತಾ?
Sir, Corona ಪ್ರಕರಣಗಳು ಹೆಚ್ಚಾಗ್ತವೆ ಅನ್ನೋ ಚರ್ಚೆ ಆಗ್ತಿದೆಯಲ್ಲ, ಹಂಗಾಗಿ ಕೇಂದ್ರದಿಂದ ನೀವೇನಾದ್ರೂ ಚರ್ಚೆ ಗೈಡ್ ಲೈನ್ಸ್ ಅಥವಾ ನೀವೇನಾದ್ರೂ ಅಲ್ಲಿನ ಸಚಿವರು
okay. ಇಲ್ಲ, ಅವರು ಸದಾಕಾಲ ಚರ್ಚೆಯಲ್ಲಿ ಇದ್ದಾರೆ. ಕೇಂದ್ರ ಸರ್ಕಾರದ ಅಧಿಕಾರಿಗಳ ಜೊತೆ ನಮ್ಮ ಅಧಿಕಾರಿಗಳು, ತಜ್ಞರು ಎಲ್ಲ ಚರ್ಚೆಯಲ್ಲಿದ್ದಾರೆ. ಅಂತ ಸನ್ನಿವೇಶ ಬಂದಾಗ ನಾವು ಖಂಡಿತವಾಗಿಯೂ ಏನು ಏನು ಕ್ರಮ ತಗೊಳ್ಬೇಕು ತಗೊಳ್ತೀವಿ. ಒಂದೇನಂತ ಹೇಳಿದ್ರೆ, ಹಿಂದೆ ಇದು ಬಂದು ಹೋಗಿರೋದ್ರಿಂದ ನಮ್ಮಲ್ಲಿ ವ್ಯವಸ್ಥೆಗಳು ಮೊದಲು ಅಂದರೆ ಆವಾಗ ಬಂದಾಗ ನಾವು ಇನ್ನೂ ತಯಾರಾಗಿರಲಿಲ್ಲ. ಈಗ ಆಕ್ಸಿಜನ್ ಇದೆ, I C ಯುಗಳಿದೆ, ವೆಂಟಿಲೇಟರ್ಗಳಿದೆ, ಮತ್ತು ನಮ್ಮ ಸಿಬ್ಬಂದಿ ಕೂಡ ಜಾಗೃತಿ ಇದೆ, ಅರಿವಿದೆ, ಯಾವ ರೀತಿ ನಡ್ಕೋಬೇಕು, ಹೇಗಿರಬೇಕು, ಯಾವ ರೀತಿ ಇದನ್ನು ನಾವು ನೋಡ್ಕೊಳ್ಬೇಕಾಗುತ್ತೆ. ಅದೆಲ್ಲ ಗೊತ್ತಿರೋದ್ರಿಂದ ನಾವು ಆತಂಕಕ್ಕೆ ಒಳಗಾಗಬೇಕಾಗಿಲ್ಲ. ಆದರೆ ಜಾಗೃತಿ ಮತ್ತು ಎಚ್ಚರಿಕೆ ಅದು ಮುಖ್ಯ.
ಜನನಿಬಿಡ ಪ್ರದೇಶದಲ್ಲಿ ಮಾಸ್ಕ್ ಕಡ್ಡಾಯ ಅದೇನು ಮಾಡ್ತಾರೆ?
ಯಾರು ಬಾಣಂತಿಯರು, ಮಕ್ಕಳು ಮತ್ತು ವಯಸ್ಸಾಗಿರೋರು, ಯಾರಿಗೆ ಈ ಬೇರೆ ಬೇರೆ ಕಾಯಿಲೆಗಳಿದೆ ವಯಸ್ಸಾಗಿರೋರು, ಅಂಥವರು ಕಡ್ಡಾಯವಾಗಿ ಇದನ್ನು ಐವತ್ತು ವರ್ಷಕ್ಕಿಂತ ಮೇಲೆ ಕಡ್ಡಾಯವಾಗಿ ಮಾಸ್ಕ್ ಹಾಕೊಳ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ.
Thank you.
Thank you sir, thank you.
Thank you.
ಸ್ವಲ್ಪ ಜಾಗ ಜಾಗ ಸೈಡ್ ಬಿಡಿ ಸರ್.
ಚಂದ್ರು, ಜೋರಾಗಿ ಟೈಪ್ ಮಾಡಕ್ ಆಗಲಿಲ್ಲ ನನ್ನ ಕೈಲಿ. ನಾನೇನಿದ್ರು.